ನಾನು ಮೋಹನ್ ದೇಸಾಯಿ ಯಡಹಳ್ಳಿ ಅವರು, ಬೀಳಗಿ ತಾಲೂಕ. ಈ ಹೋರಾಟದ ಉದ್ದೇಶ ನಾವು ಏನಂತ ಮುಳುಗಡೆ ಬಹಳ ಈಗ ಅರವತ್ತು ವರ್ಷದಿಂದ ಸಫರ್ ಆಗಾಕತ್ತೀವಿ. ಇದೊಂದು ಕೊನೆ ಅವಕಾಶ. ನಮ್ದು ವಯಸ್ಸು ಬಹಳ ಆಗೈತಿ, ಎಪ್ಪತ್ತೈದು ವರ್ಷ. ಇದನ್ನ ಸಕ್ಸಸ್ ಮಾಡಿ ತೋರ್ಸ್ಬೇಕಂತೈತಿ. ಇರ್ಲಿಲ್ಲ ಅಂದ್ರೆ ನಾವು ಉಪವಾಸ ಕೂತ್ ನಾವು ನಿಕಾಲ್ ಹಾಕಿವಿ.
ನಾನು ಮಾರುತಿ ವೆಂಕಪ್ಪ ಮುಂಟ್ರು ಗಲಗಲಿ ಮುಳುಗಡೆ ನಿರಾಶ್ರಿತರು. ನಮಗಂತೂ ಅನ್ಯಾಯ ಆಗೈತೆ. ಭೂಮಿ ಅಂತೂ ಕಳ್ಕೊಂಡಿವಿ. ಇನ್ನು ಜೀವ ಕಳ್ಕೊಂಡು ಒಂದ ಉಳತಿ. ಜನರು ಬಹಳ ಕಷ್ಟದಾಗ ಅದಾರ, ಜೀವಕ್ಕೆ ಅಪಾಯ ಐತಿ. ಯಾಕಂದ್ರ ಸಾಲ ಮಾಡ್ಕೊಂಡಾರ ಎಲ್ಲಾರು ರೈತರು. ಅವ್ರ ಬಗ್ಗೆ ನಾವು ಹೋ- ಹೋರಾಡಕ್ ಮ- ಬಂದೀವಿ ಇಲ್ಲಿ. ಸಾಲ ತುಂಬಾಕು ಬರ ತುಂಬಾಕ ತುಂಬಿಸ್ಕೊತ್ರ ಹೊಳ್ಳಿ ಕೊಡಂಗಿಲ್ಲ, ಖರ್ಚಾಗಂಗಿಲ್ಲ. ಒಳ್ಳೆ ಬ್ಯಾಂಕ್ ಬ್ಯಾಂಕ್ನಾಗ ಹೋದ್ರ ಹತ್ಕೊಳಂಗಿಲ್ಲ. ಆಸ್ತಿ ಮೇಲೆ ಇವ್ರು ನೋಟಿಸ್ ಕೊಟ್ಟವ್ರು ನಿಮ್ಗೆ ಕೊಡಂಗಿಲ್ಲ ಅಂತೇಳಿ ಸಾಲಗಾರ ಮೇಲೆ ಇವ್ರು ಈ ತರ ಹೇಳ್ಕೊತ ಹೊಂಟಾರ. ಇವ್ರು ಸರ್ಕಾರ ಮಾತ್ರ ಇದು ಅನ್ಯಾಯ ಬಾಳ ಆಗತೈತಿ. ಎಲ್- ಯಾರ್ಯಾರೋ ಪ್ರಾಣ ಕಳ್ಕೊಳ್ಳೋ ಪ್ರಸಂಗ ಬರಾಕತ್ತೈತಿ ಬಹುಶಃ ಇನ್ ಮ್ಯಾಲ ಬಾಳ ಲೇಟ್ ಆಗೋಲ್ಲ.
ಕೃಷ್ಣಾ ಮೇಲ್ದಂಡೆ ಯೋಜನೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯ ಇಂದಿನ ಪಾದಯಾತ್ರೆ ಹಾಗೂ ಧರಣಿ ಸತ್ಯಾಗ್ರಹ ಏನಿದೆ, ಇದಕ್ಕೆ ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯು ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ತಾವೇ ವಾಗ್ದಾನ ಮಾಡಿದಂತೆ ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟು ಈ ಒಂದು ಉತ್ತರ ಕರ್ನಾಟಕ ಭಾಗದ ಮಹತ್ವಾಕಾಂಕ್ಷಿ ಯೋಜನೆಯನ್ನ ಪೂರ್ಣ ಮಾಡ್ತೇನೆ ಅನ್ನುವಂತ ಬಹಳಷ್ಟು ದಾಷ್ಟ್ಯತೆಯಿಂದ ಮಾತಾಡಿದ್ದೀರಿ. ನಿಮ್ಮ ಮಾತನ್ನು ನೀವು ಉಳಿಸ್ಕೋಬೇಕು. ಇಲ್ಲವೇ ಹೋದ್ರೆ ಇದು ಉತ್ತರ ಕರ್ನಾಟಕ ಜನತೆಗೆ ಮಾಡುವಂತ ಅನ್ಯಾಯ, ಮೋಸ, ತಾರತಮ್ಯ, ಮಲತಾಯಿ ಧೋರಣೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದೇವೆ. ಇದಕ್ಕೆ ನಾವು ಖಂಡಿತವಾಗಿಯೂ ಇದನ್ನ ಬಹಳಷ್ಟು ತೀಕ್ಷ್ಣವಾಗಿ ಖಂಡನೆಯನ್ನು ಮಾಡಿ ನಮ್ಮ ಸ್ವಾಭಿಮಾನಿ ಉತ್ತರ ಕರ್ನಾಟಕ ಜನತೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವನ್ನ ಕೇಳ್ತಾರೆ. ಈ ಒಂದು ಚಳಿಗಾಲ ಅಧಿವೇಶನದಲ್ಲಿ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಈ ಒಂದು ನಮ್ಮ ಉತ್ತರ ಕರ್ನಾಟಕ ಭಾಗದ ಯು ಕೆ ಪಿ ಸಂತ್ರಸ್ತರ ಪರವಾಗಿ ನೀವೇನಾದರೂ ಒಂದು ಸೂಕ್ತವಾದಂತಹ ನಿರ್ಣಯವನ್ನ ತೆಗೆದುಕೊಳ್ಳದೆ ಹೋದರೆ ನಾನು ನಾಗೇಶ್ ಮಹಾದೇವಪ್ಪ ಗೋಲಶೆಟ್ಟಿ ಜನವರಿ ಒಂದನೇ ತಾರೀಕು ಬೆಂಗಳೂರಿನ ವಿಧಾನಸೌಧದಲ್ಲಿ ನಿಮ್ಮೆಲ್ಲರ ಹೆಸರನ್ನು ಬರೆದು ನಿಮ್ಮಿಂದ ನಮಗ ಅನ್ಯಾಯ, ತಾರತಮ್ಯ, ಮಲತಾಯಿ ಧೋರಣೆ ಆಗಿತ್ತೆ ಅನ್ನೋದನ್ನ ಖಂಡಿಸಿ ನಮ್ಮ ಭಾಗದ ಸಂತ್ರಸ್ತರಿಗಾಗಿ ನಾನು ಅವತ್ತು ಆತ್ಮಹತ್ಯೆಯನ್ನು ಮಾಡ್ಕೋತಾ ಇದ್ದೇನೆ. ಇದು ನಿಮಗೆ ಕೊಡತಕ್ಕಂತ, ಸರ್ಕಾರಕ್ಕೆ ಕೊಡ್ತಕ್ಕಂತ ಎಚ್ಚರಿಕೆ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?